ಬ್ಯಾಸರ ಆಗತೈತಿ ದೋಸ್ತ,
ಒಂದು ಕೆಲಸ ಮಾಡ, ಪಜ್ಜಾಗ ಫೋನ್ ಹಚ್ಚ, ಅವ್ರ ಮನೆ ಕಡೆ ಹೋಗಮಂತ.
ಮನೆ ಕಡೆ ಹೋಗುಮ.
ನನಗೆ ಹೇಳ್ಬಿಡು, ಇಲ್ಲೇ ಬಾ ಅಂತೇಳಿ ಗುಡಿ ಬಲ್ಲಿ ಹೋಗಮ್ಮ ನಾವು.
ಹ್ಞೂ
ನನಗೆ ಫೋನ್ ಹಚ್ಚಿ ಬರ್ತಾನ ನಾವು.
ಏನು ಹಲೋ ದೋಸ್ತ, ಎಲ್ಲದೀವು?
ಏನಾತ? ಏನಿಲ್ಲ ತಗೋ, ಇಲ್ಲೇ ಟಿ ಸಿ ಚೆಕ್ ಮಾಡತ್ತಿದ್ದೆ, ಹೊರಗಿದ್ದೆ ಇಲ್ಲಿ.
ಒಂದು ಕೆಲಸ ಮಾಡು, ಇಲ್ಲಿ ಮನೆ ಕಡೆ ಬಂದ್ಬಿಡು. ಹಾಂ ಬಾ, ಬಂದು ನೋಡಿ ನಾವು ಬರಂತೀವಿ.
ಹಾಂ ಬರ್ತೇನೆ ತಡಿ ಅಲ್ಲೇ.
ಬಾ ಬಾ,
ಏನಂದ?
ಬರ್ತಾನ ದೋಸ್ತ.
ನಡಿ ದೋಸ್ತ.
ಅಲ್ಲಿ ಹೋಗ್ಬಿಡ.
ಹಾಂ ಎಲ್ಲಿ ಇಳಿಲಿ? ಹಾಂ
ಏ ನೀ ಸರಿ, ಕಾಲ್ ಮಟನ್ ಬರಲ್ಲ, ನೀ ಗಾಡಿ ಹೊಡ್ತೀನಿ.
ಹತ್ತಲಿ ಹತ್ತ.
ಏ ದೋಸ್ತ, ನೀ ಫೋನ್ ಬಿಟ್ಟು ಹಾಕ್ತೋ ಮಾರ.
ಏನು ಲಿಪ್ಪ, ಇವ ಬರ್ತೀನಿ ನಾ ಬಂದಿಲ್ಲಲ್ಲ.
ಎಷ್ಟೊತ್ತಾತು ಮರ ಬರ್ತಾನ ಅಂತ ಹೇಳಿ.
ದೋಸ್ತ, ಅವ ಬಂದ್ಮೇಲೆ ಮಾತಾ ಕರೀ ನಂಗೆ, ನಾನು ನಮ್ಮ ಹುಡುಗಿ ಕೂಡ ಮಾತಾಡ್ಕೊಂತ ಹೋಗ್ತೀನಿ.
ಹಾಂ,
ಹಾಂ ನಿನಗೆ ಹುಡುಗಿಲಿ
ಮಾತಾಡ್ತೇನೆ ತಡಿ ಒಂದು ಐದು ನಿಮಿಷ.
ಏನ್ಲಿ
ಈ ಫಿಗರಿಗೆ ಎಂಥ ಡಗಾರ್ ಮಾರ್ರೆ.
ನಾನು ಅದ ಅನ್ನತೀನಿ.
ಯಾವ
ಈಗ ಅಂತ ದೋಸ್ತ, ನಮ್ಮ ಮಾರಿ ನೋಡು ಯಪ್ಪ.
ಬಿದ್ದಾಳರ ಹೆಂಗೆ ಅಂತೀವಿ ನಿನಗೆ? ನಾವೇ ಆಪ್ಸಳ ಮಕ್ಳು ಕಾಣ್ತೇವೆ ನನ್ನ ಕಣ್ಣಿಗೆ. ಯಾವ ಬರ್ತಾನ ಲೇ ಅವ?
ನಾನು ತಡಿಯೋ ದೋಸ್ತ.
ಏ ದೋಸ್ತ, ಯಾವಾಗ ಬಂದ್ರಿಲ್ಲಿ?
ಏ ಇಪ್ಪತ್ತೈದು ವರ್ಷ ಆತು ಬಂದ. ಕೊಳ್ಳೆ ಏನಿಲ್ಲ, ಆಗಲೇ ಫೋನ್ ಹಚ್ಚಿಲ್ಲ ಏನು ಬಾ ಅಂತ ಕಿಸಿ. ಎಲ್ಲ ಹೋಗಿದ್ದಿಲ್ಲ ನೀ?
ಹೌದಾ, ಅಲ್ಲಿ ಟಿ ಸಿ ರಿಪೇರಿ ಕೊಟ್ಟಿದ್ರಪ್ಪ, ಅದಕ್ಕೆ ಸ್ವಲ್ಪ ಲೇಟ್ ಆತಲ್ಲಿ ಮಾಡತ್ತಿದ್ದೆ.
ಟಿ ಸಿ ರಿಪೇರಿ ನೀ ಮಾಡ್ತಿ?
ಹಾಂ
ಏ ಗಾಡಿಗಿದ್ದ ಅಲ್ಲಿದ್ದಂಗಿದೆ ಅಲ್ಲಿ ಟಿ ಸಿ ರಿಪೇರಿ ಅಂತ. ಟಿ ಸಿ ರಿಪೇರಿ ಮಾಡ್ತಾನಂತ.
ವಯರ್ ಮೋಟ್ರ ಸಿಡ್ದು ಅಕ್ಕಿ ಮಕ್ಕಳೇ, ಈ ಸಿ ರಿಪೇರಿ ಮಾಡ್ತಾನ.
ತಾಕತ್ತಪ್ಪ, ನಿಂಗೇನು ಗೊತ್ತ?
ಹಾಂ ಹೊಟ್ಟೆ ಎಲ್ಲಿ ತಿಂತಿಲ್ಲ?
ಏನಂದಿ?
ಹೊಟ್ಟೆ ಏನು ತಿಂತಿಲ್ಲ? ಏನು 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 ಒಂದು ನೆಗಡಿ ಆಗೈತೆ ದೋಸ್ತ ನನಗೆ. ಹಾಂ ಏ ಇಲ್ಲಿಪ್ಪ.
ಹೌದನ, ನಂಗೇನೋ ಬ್ಯಾರನೆ ಕೇಳಿಸ್ತದ.
ನನಗೂ ಬ್ಯಾರೆನ ಕೇಳಿಸ್.
ನಿಂಗೆ ಅದು ಕೇಳಿಸ್ತನ? ನಂಗೆ ಕೇಳಿಸಿದ್ದೆ.
ನನಗೂ ಅದ ಕೇಳಿಸ್ತಾಳ.
ಆಮೇಲೆ ಎರಡು ರೂಪಾಯಿ ಕಬಾಬ.
ಅವ್ನ ಹುಡುಗಿ ಸಂಗಡ ಮಾತಾಡತಾನ.
ಹೌದು.
ಏ ಮಚ್ಚ, ನಮ್ಮ ಹುಡುಗಿ ಆಕಿ.
ಹಾಂ
ಹಾಂ, ಎರಡು ದಿನ ಆಯ್ತು ನಮ್ಮ ಹುಡುಗಿ ಪಟಾಯಿಸಾನವ.
ನಿಮ್ಮ ಹುಡುಗಿ
ಅದೇನತ್ತೀನಿ ದೋಸ್ತ, ಎರಡು ದಿವ್ಸ ಫೋನ್ಯಾಗ ಬರೀ ಫೋನ್ಯಾಗ ಮಾತಾಡತಾನ.
ಬರೇ ಫೋನ್ಯಾಗ ಇರ್ತಾನ, ಎಲ್ಲ ಹೋದ್ರು ಬರೀ ಹಂಗ ಟಿಕ್ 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 ಓದ್ಕೊಂಡ್ ಕುಂತಿರ್ತಾನ.
ನಿಮ್ಮ ಹುಡುಗಿಲ್ಲ ಕರೆ ಹೇಳಿ.
ಕರ್ನ ನಮ್ಮ ಹುಡುಗಿನ ಸ್ಟೋರಿ ಹೇಳ್ತಾನೆ ಎಲ್ಲ ಏನೇನಾಗಿತ್ತು.
ಏನಾತ್ಲೆ ನಿಂದು?
ದೋಸ್ತ ಅವದಾನ್ಲ, ನಮ್ಮ ಹುಡುಗಿ ಕೂಡ ಹೊರಗೆ ಹೊಂಟಿದ್ನ ಕಾಫಿ ಕುಡಿಯಾಕ.
ಹ್ಞೂ ಎಲ್ಲಿ? ಹಾಂ ಹಾಂ ಯಾರು ನೀ ನಿಮ್ಮ ಹುಡುಗಿ ಕೂಡ ಹೊಂಟಿದ್ರೆ?
ಇವು ಹಾಂ, ಅವಾಗ ಇವೇನಂದ, ನಾನು ಬರ್ತೇನೆ ಅಂತಂದ.
ಹಾಂ ಹಾಂ ಹಾಂ
ನಾ ಹೋಗ್ಲಿ ಬಿಡು ದೋಸ್ತ ಅಂತೇಳಿ ಕರ್ಕೊಂಡು ಹೋದೆ.
ಹಾಂ
ಅಲ್ಲಿ ಚಾ ಕುಡಿಯಾಕ ಕುಂತೇವಿ ಮಗ, ಅಲ್ಲೇ ಕಾಳಾಕ್ಬಿಟ್ಟ ನಮ್ಮ
ಯಾರಿಗೆ?
ನಿಮ್ಮ ಹುಡುಗಿಗೆ
ಹುಡುಗಿಗೆ. ನಮ್ಮ ಹುಡುಗಿ ಹೊಳ್ಳಿ ಬಿಟ್ಟಾಳ, ಅವಂಗ ಲವ್ ಮಾಡತ್ತಾಳ ಈಗ.
ನಿಮ್ಮ ಹುಡುಗಿನೂ ಲವ್ ಮಾಡತ್ತಾಳ?
ನಿಮ್ಗೆ ಯಾರು ಹೇಳಿದ್ರು?
ಕಣ್ಣಾರ ನೋಡೇನು, ಚಾಟ್ಸ್ ಓದೇನಿ ದೋಸ್ತ, ಮುಗೀತು ತಗೋ.
ಯಾಕ್ಲಿ ಏನತ್ತೆ?
ಆಕಿಲ್ಲ ಅಂದ್ರೆ ನಂಗೆ ಇರೋಕ್ಕಾಗಲ್ಲ.
ಏ ಸೋಮ್ಕೊಂದ್ರಲ್ಲಿ ಯಾಕಿಲ್ಲ ಮತ್ತೆ ಬೇಕು ಬರ್ತಾರೆ, ಯಾಕೆ ತಲೆ ಕೆಡಿಸ್ಕೊತಿಲಿ?
ಇಲ್ಲೋ ಟ್ರೂ ಮಾಡಿದ್ದೇವ್ರು ಆಕಿಗೆ.
ಏ ಬಿಡ್ಲಿ ಅಂತ ಭಾಳ ನೋಡಿ ನಾನು ಯಾಕೆ ತಲೆ ಕೆಡಿಸ್ಕೊತಿ? ನಾ ಏನಾರು ಮಾಡ್ತೀನಿ ಬಾ, ತಲೆ ಕೆಡಿಸ್ಕೊಬೇಡ. ಮಾತಾಡಲಿ ನಾನು ಕರೆದೆ ಎಲ್ಲ ಮಾತಾಡ್ತೀನಿ ಸುಮ್ ಕುಂದ್ರಲೆ.
ಏನು ಮಾತಾಡ್ತಿ ದೋಸ್ತ, ಎಲ್ಲ ಮುಗ್ದೈತೀಗ.
ಮುಗಿದ್ರೆ ಮತ್ತೆ ಇಲ್ಲ ಡೊಗ್ಗಾಕ್ ಬಂದೆ. ಸುಮ್ ಕುಂದ್ರಲೆ, ನಗ್ಬೇಡಿ ಸುಮ್ಮನೆ ಸುಮ್ಮ ಮಸ್ಕೀರ್ ಮಾಡತ್ತೀನ, ಏನಾರ ಮಾಡ ಮತ್ತೆ ಬಿಡ್ಲೆ, ಯಾಕೆ ತಲೆ ಕೆಡಿಸ್ಕೊತಿ?
ಏ ಆಯ್ತು ದೋಸ್ತ, ಆಯ್ತು ದೋಸ್ತ.
ಹ್ಞೂ
ದೋಸ್ತ ಆಕಿನ ಫೋಟೋ ಕಟ್ಟಿ ಇಟ್ಟೇನ ತೋರ್ಸಲಿ ಯಾರು?
ಹ್ಞೂ ಐತಲ್ಲ.
ಅಯ್ಯೋ ಈಕಿ ದೋಸ್ತ, ಈಕಿ ನಮ್ಮ ತಮ್ಮನ ಲವರ್ಲಿ ಕರೆಗೆ ದೋಸ್ತ.
ಹ್ಞೂ
ಏನೊಳ್ಳೆ
ಏ ಹೌದು ದೋಸ್ತ.
ನಮ್ಮ ತಮ್ಮನ ಲವರ್ಲಿ ಈಕಿ. ಈಕಿ ಹುಡುಗಿ ಒಂದು ಜನರಲ್ ಟ್ರೇನು ಮರೆ. ಇಲ್ಲೇ ಹೋಲಿ, ಆಕಿನ ಸಂಬಂಧ ಯಾಕೆ ಮೂರು ಮಂದಿ ಜಗಳ ಮಾಡೋದು? ಈಗ ನೀ ಅವನಿಗೆ ಹೇಳ್ತೀಯ, ಅವನಿಗೆ ಹೊಡಿ ಅಂತೀಯ, ನಾನು ನಿನಗೆ ಹೊಡಿತೀನಿ. ಯಾಕೆ ಹೇಳೋ, ಒಂದೇ ಹುಡುಗಿಗೆ ಮೂರು ಮಂದಿ ಪಟಾಸತ್ರಿ.
ಹಾಂ
ಈಗ ನಮ್ಮ ತಮ್ಮನೂ ಪಟಾಸತ್ತ, ನೀನು ಪಟಾಸತ್ತ, ಅವನು ಪಟಾಸತ್ತ, ಮತ್ತೆ ಏನು ಮಾಡೋದು? ಏನು ಮಾಡೋಕ್ಕಾಗಲ್ಲ ಬಿಡ್ಲೆ, ಹೋಲಿ, ತಲೆ ಕೆಡಿಸ್ಕೊಬೇಡ, ಇರಲಿ ಬಿಡು ದೋಸ್ತ.
ಈಗೇನು ಮಾಡೋದು ದೋಸ್ತ?
ದೋಸ್ತ ಪಾರ್ಟಿ ಮಾಡುನೆ.
ಏ ನೀ ಅಲ್ಲಿ ಬರೀ ಮಾತಾಡ್ರೆ ಬರೀ ಪಾರ್ಟಿ ಪಾರ್ಟಿ ಅಂತೆಲ್ಲ ಸುಮ್ಮನೆ ಅವ್ನ ಕಡೆ ರೊಕ್ಕ ಅದಾವ ಇಲ್ಲ ಯಾರಿಗೆ ಗೊತ್ತು, ಕೇಳಬೇಕು ಮೊದಲು.
ಏ ಪಾರ್ಟಿ ಮಾಡುನ್ ದೋಸ್ತ, ಫಸ್ಟ್ ಕ್ಲಾಸ್ ಸರಿ ಪರಿ ಕುಡ್ದ ಕೊಡ ಅವ್ನು ದೋಸ್ತ ರೊಕ್ಕ ಪಕ್ಕ ಇಟ್ಟಿರ್ತಿ ದೋಸ್ತ.
ಹಂಗೆ ಡೈರೆಕ್ಟ್ ಪಾರ್ಟಿ ಅದಾವ ಇಲ್ಲ. ಏ ನೀ ಏನ್ಲಿ ಪಾರ್ಟಿ ಬೇಕೇನ?
ಹಾ
ನಮ್ದು ನಮ್ಮ ದೋಸ್ತ್ ದಿಲ್ದಾರದ ಒಂದು ದೋಸ್ತ ಬ್ರೇಕಪ್ ಆಗಿ ಸಂಬಂಧ ಪಾರ್ಟಿ ಕೊಡ್ತಾನವ.
ಕೊಡ್ತಾನ ದೋಸ್ತ ನಡಿ ಬಾ ಬರ್ರಿ.
ಬಾಲಿ ಬಾ ಬೇ ಬಾಲಿ, ನಾ ಇದೀನಿ ಬಾಲಿ, ನೀ ತಲೆ ಕೆಡಿಸ್ಕೊಬೇಡ.
ಎಲ್ಲ ಹೋದ್ಲಿ ಅವ ಕಬಾಬ.
ಅಯ್ಯೋ ಆ ಹುಡುಗಿ ಸಂಗಡ ಮಾತಾಡತಾನಲ್ಲಿ ಅವ ಹೊಸ್ದಾಗ ಲವ್ ಅಲ್ಲ ಮತ್ತೆ ಅವನಿಗೆ ಅವನಿಗೆ.
ಹಾ ದೋಸ್ತ
ಏ ಇಲ್ಲ ದೋಸ್ತ, ನೀನು ಬೇಜಾರ ಬೇಡ, ಅವ್ನು ಹುಡುಗಿಲ್ಲ, ನೀ ಯಾಕೆ ಒಂದು ಹುಡುಗಿ ಸಂಬಂಧ ಮೂರು ಮಂದಿ ಜಗಳ ಮಾಡ್ತೀರಿ? ತಲೆ ಕೆಡಿಸ್ಕೊಬೇಡ ಬಾಲಿ, ನೀ ನಾವು ನೀ ಫೋನ್ ಹಚ್ಚಿ ಕರೆಸ್ತೀನಿ, ಅಲ್ಲೇ ಬಂದ್ಬಿಡ್ತಾನವ.
ಫೋನ್ ಹಚ್ಚಿ ಕರ್ಸಿ ಅಲ್ಲೇ ಅಲ್ಲೇ ಕರ್ಸ್ಬಿಡು ದೋಸ್ತ.
ಇಲ್ಲ ಅವ್ರಿಂದ ಬೆನ್ನ ನಾವು ಹುಚ್ಚಾಗೋದು ಹಾಕೋದು. ಈಗ ಆಗಿಲ್ಲ, ಈಗ ಅವ ಆಗಿಲ್ಲ ಹುಚ್ಚ ಇವ ಅಲ್ಲ ಮತ್ತು ನಾವ.
ಏ ಕರೆ ಬಿಡು ದೋಸ್ತ. ಹಾಂ ಬಾ
ಹಾಂ ಅದಕ್ಕೆ ಅಲ್ಲೇ ಫೋನ್ ಹಚ್ಚಿ ಕರ್ಸಂ ಬಾಲಿ ದೋಸ್ತ. ಅಲ್ಲೋದ್ರಲಿ ಇವ್ರೆ ಸರಿ ತೊಗೊಂಬ ಅಂದ್ರೆ ಗಪ್ಪೆ ಆಗ್ಬಿಟ್ರಲ್ಲ. ಒಂದು ತಾಸು ಇವನು ಬಂದಿಲ್ಲ, ಕಬಾಬನು ಬಂದಿಲ್ಲ, ಈ ಕಡೆ ಇವರು ಹೋದ್ರ ಹಾಂ ಬಂದೇ ಬಿಟ್ರಲ್ಲ.
ದೋಸ್ತ.
ಏ ಬಾಲಿ, ಏ ಏನು ಲೇ ಸರಿ ತೊಗೊಂಬಂದ್ರಿ, ಇದೇನು ತೊಗೊಂಬಂದಿರ್ಲಿ?
ಏ ಇವತ್ತು ಅಕ್ಟೋಬರ್ ಯಾಡ್ಲಿ ಎಲ್ಲ ಬಾರ್ ಬಂದದ ದೋಸ್ತ.
ಅಯ್ಯೋ
ಗಾಂಧೀಜಿ ಹ್ಯಾಪಿ ಬರ್ತ್ಡೇ ಗಾಂಧೀಜಿ ಇವತ್ತ.
ಏ ಹೌದಲ್ಲ ದೋಸ್ತ, ಈಗ ಮತ್ತೇನು ಇದೆ ಇದ್ರ ಮ್ಯಾಗೆ?
ಹಾ ಇದೆ ಜೀರಾ ಸೋಡಾ ಕುಡ್ದು ಮನಿಗ್ ನಡ್ರಿ ದೋಸ್ತ. ಜೀರಾ ಸೋಡಾ ಕುಡಿ ಸೀದಾ ಮನಿಗ್ ನಡಿ.
ಹಾಂ ಹಾಂ ಹುಚ್ಚಿ ಬಂತ. ಹಾಂ ತಲಿ ಜಲ್ದಿ ಬಾಲಿ, ಇಲ್ಲ ನೋಡು ಮತ್ತೆ ಎರಡು ಕುಡ್ದು ಬಿಡ್ತೀವಿ ನೋಡ, ಈಗ ಹೇಳತ್ತೀನಿ.
ಹಾ ಏ ಬಂದ ಬಂದ ಬಂದ.
ಹಾಂ ಜಲ್ದಿ ಬಾ.
ಜಲ್ದಿ ಬಾ ಮತ್ ಕುಡ್ದು ಬಿಡ್ತೇವ ನೋಡ.
ಸುಮ್ಮನೆ ಹೋಗ್ಲಿ ಇಲ್ಲಿ. ಏ ಎಲ್ಲಗಿದ್ ಬಾಲಿ ಜಲ್ದಿ ಎಟದಾಗಲಿ.
ಏ ಲೇಟ್ ಆಕೈತ್ ಬಿಡೋ ದೋಸ್ತ್, ನಮ್ದು ಬರೋ ಎಲ್ಲ ಕೆಲ್ಸ ಇರ್ತಾವ.
ಏನು ದೋಸ್ತ ಅಲ್ಲಿ ಬೇರೆ ಹೇಳ್ಯಾನ, ಇಲ್ಲಿ ಬಂದ್ಕೆ ಜೀರಾ ಸೋಡಾ ಕೊಡತ್ತಾನ.
ಏನೋ ನಡ್ಸ್ಯಾರ ದೋಸ್ತ. ಕೊಡ್ತಾನ. ಹಾ
ಜೀರಾ ಸೋಡಾ ದೋಸ್ತ ಪಾರ್ಟಿ ನಮ್ಮ ದೋಸ್ತ್ ಕೊಟ್ಟಾನ ಇವತ್ತು. ಸರಿ ತೊಗೊಂಬಂದ್ರೆ ಜೀರಾ ಸೋಡಾ ತೊಗೊಂಬಂದ್ರೆ ಎಲ್ಲ ಬಂದದ ಅಂತ ಇವತ್ತು.
ಹೌದಾ?
ಹಾಂ
ಎದಕ್ಕಿದು ಪಾರ್ಟಿ?
ಏ ಸುಮ್ ಕುಡಿಯೋ ದೋಸ್ತ.
ಸುಮ್ ಕೊಡಿಲೆ, ಕೊಡಾದ ಸುಮ್ ಕುಡಿದಟ್ಟ ಕೆಲಸ, ಅದಕ್ಕೆ ಏನು ಅಂತ ಅನ್ಕೋತ ಕೂತ್ರ ಅವ
ಎದಕ್ ಬೇಕ ಏನ ಎಲ್ಲ ಹೇಳ್ಬೇಕ ನಿಂಗ?
ಆತ್ ತಗೋ ದೋಸ್ತ್.
ಹೋದ್ರಪ್ಪ. ಇದು ನಾವು ದೋಸ್ತ ಹಿಡಿಬೇಕು, ಆಮೇಲೆ ಕುಡಿ ಮತ್ತೆ.
ಈಗ ಕುಡಿನ್ ದೋಸ್ತ.
ದೋಸ್ತ, ಒಂದು ದೊಡ್ಡ ತಪ್ಪು ಮಾಡೀನಿ,
ನಾ ಏನ್ ದೊಡ್ಡ ತಪ್ಪು ಮಾಡೇನ್ಲಿ ನಿನಗ?
ಮಾಡಬಾರ್ದು ಮಾಡೀನಿ.
ಏನ್ ಮಾಡೇನಿ ಅಂತದ?
ನಾಲ್ಕು ವರ್ಷ ಆಗಿತ್ತು ನಾ ನಮ್ಮ ಹುಡುಗಿ ಜೊತೆ, ನೀ ಬರೀ ಎರಡು ದಿನದಾಗ ಹಾರಿಸ್ಕೊಂಡು ಹೋಗಿ ಆಕಿನ.
ಲೋ ದೋಸ್ತ, ನಂದೇನು ದೊಡ್ಡ ತಪ್ಪೈತೆ ಅಂತ ಹಿಂಗೆ ಮಾತಾಡತ್ತೀನಿ? ನಿಮ್ಮ ಹುಡುಗಿನ ಬಂದು ಪ್ರಪೋಸ್ ಮಾಡ್ಯಾಳ, ನನಗೂ ಯಾರ್ದಿಲ್ಲ ಇಷ್ಟು ದಿವಸ, ಅದಕ್ಕೆ ಬಂದು ಮತ್ತೆ ನಾನು ಒಪ್ಕೊಂಡೆ.
ದೋಸ್ತ, ನಿಂಗಂತ ಹತ್ತು ಹುಡುಗಿಯರು ಸಿಗ್ತಾರ, ನನಗೂ ಹತ್ತು ಎರಡು ಹುಡುಗಿಯರು ಸಿಗ್ತಾರ. ಆದ್ರೆ ನಿನ್ನಂಥ ದೋಸ್ತ್ ನನಗೆ, ನನ್ನಂಥ ದೋಸ್ತ್ ನಿನಗೆ ಸಿಗಲ್ಲ. ಬರ್ಲ್ಯಾ ದೋಸ್ತ? ಇದ ಫಸ್ಟ್, ಇದ ಲಾಸ್ಟ್, ಬರ್ತೀನಿ.
ಏ ಬಾಲಿ ಅಂತ ದೋಸ್ತರ್ಲಿ ಒಬ್ರಿಗೊಬ್ರು ಬಿಟ್ಟಿರಲ್ಲ ಅವ್ರು.
ಏ ಬಾಲೇ ದೋಸ್ತ. ಪ್ಲೀಸ್ ಅಲ್ಲ ದೋಸ್ತ.
ಆ ಹುಡುಗಿ ಸಂಬಂಧ ಮಾಡ್ರಪ್ಪ, ಆಕಿ ಏನ್ ಅಂತ ಅದು.